ಮೊದಲನೇ ವಾರ ಸೋಮವಾರ. ಎಲ್ಲ ದೇವಗೆ ನಮಸ್ಕಾರ. ಎರಡನೇ ವಾರ ಮಂಗಳವಾರ.
ಎರಡನೇ ವಾರ ಮಂಗಳವಾರ.
ಮಹಾವೀರಗೆ ನಮಸ್ಕಾರ.
ಮಹಾವೀರಗೆ ನಮಸ್ಕಾರ.
ಮೂರನೇ ವಾರ ಬುಧವಾರ.
ಮೂರನೇ ವಾರ ಬುಧವಾರ.
ಬುದ್ಧ ದೇವಗೆ ನಮಸ್ಕಾರ.
ಬುದ್ಧ ದೇವಗೆ ನಮಸ್ಕಾರ.
ನಾಲ್ಕನೇ ವಾರ ಗುರುವಾರ.
ನಾಲ್ಕನೇ ವಾರ ಗುರುವಾರ.
ಗುರು ನಾನಕಗೆ ನಮಸ್ಕಾರ.
ಗುರು ನಾನಕಗೆ ನಮಸ್ಕಾರ.
ಐದನೇ ವಾರ ಶುಕ್ರವಾರ.
ಐದನೇ ವಾರ ಶುಕ್ರವಾರ.
ಅಲ್ಲ ದೇವಗೆ ನಮಸ್ಕಾರ.
ಅಲ್ಲ ದೇವಗೆ ನಮಸ್ಕಾರ.
ಆರನೇ ವಾರ ಶನಿವಾರ.
ಆರನೇ ವಾರ ಶನಿವಾರ.
ಶ್ರೀನಿವಾಸಗೆ ನಮಸ್ಕಾರ.
ಶ್ರೀನಿವಾಸಗೆ ನಮಸ್ಕಾರ.
ಏಳನೇ ವಾರ ರವಿವಾರ.
ಏಳನೇ ವಾರ ರವಿವಾರ.
ಯೇಸು ಕ್ರಿಸ್ತಗೆ ನಮಸ್ಕಾರ.
ಯೇಸು ಕ್ರಿಸ್ತಗೆ ನಮಸ್ಕಾರ.
ಜಗದೀಶ, ಶಾಣಮ್ಮ, ಆಂಜನೇಯ, ರಚಿತಾ, ಚೈತ್ರ, ಪ್ರಶಾಂತ್, ಹೇಮ, ಪರಶುರಾಮ, ಯಲ್ಲಲಿಂಗ, ಶ್ರೀಶೈಲ, ಭೂಮಿಕಾ, ಖುಷಿ, ಎಲ್ಲರ ಹೆಸರು ಬಂತಾ? ಚಪ್ಪಾಳೆ ತಟ್ರಿ. ಮಾತಾಡ್ಬೇಡ್ರಿ, ನಡ್ರಿ, ನಡೀರಿ ಸಾ. ಇವಾಗ ಹೇಳ್ಬೇಕು ನೀವು ಇಲ್ಲಿ ಒಳಗೆ ಬಂದ ಬಿಸಿಲು, ಗಾಳಿ, ಮೋಡ, ಮಳೆ.
ಈಗ ಕರೆಕ್ಟಾಗಿ ನೋಡ್ರಿ, ನಾ ಒಳಗೆ ಬಂದು ಕೇಳ್ತೀನಿ.
ABCD ಹೋದ್ರೆ ABCD.
ಏನೇನು ಕೇಳ್ತೀನಿ ಅಂತ ಗೊತ್ತದಿಲ್ಲ ನಿಮ್ಗೆ? ಹ್ಞೂ, ನೋಡ್ರಿ ಕರೆಕ್ಟ್.
ಹೇಳ್ರಿ ಮತ್ತೆ ಬಾಯ್ ಬಿಟ್ರೆ.
ನಿಮ್ಮ ನಿಮ್ಮ ಜಾಡಿ ಕೂಡ್ರಿ. ಏನೇನ್ ನೋಡಿ ಬಂದ್ರಿ? ಇನ್ನೊಂದ್ಸರಿ ನಾನು ಇದನ್ನ ಓದ್ತೀನಿ, ನೀವು ಅನ್ಬೇಕಂತ. ಹವಾಮಾನ,
ಹವಾಮಾನ, ಬೆಳಕು, ಗಾಳಿ, ಮೋಡ, ಮಳೆ.
ಬೆಳಕು, ಗಾಳಿ, ಮೋಡ, ಮಳೆ. ಅವು ಇಷ್ಟು ನಾಲ್ಕು ಅದಾವಿಲ್ಲ?
ಹ್ಞೂ.
ರಚಿತಾ, ಕೈ ತೆಳಗಿಡಮ್ಮ. ಇವಾಗ ನಾನು ಬೆಳಕು ತೋರ್ಸತ್ತೀನಿ, ಇಡ್ತೀನಿ ನಾನು. ಯಾವ ತರ ಬಿಸಿಲು ಅದಂತ ಒಬ್ಬರನ್ನ ಕರಿತೀನಿ, ಬಂದು ಇಲ್ಲಿ ಇಟ್ಟು ಹೋಗ್ಬೇಕಾ? ಇಲ್ಲಿ ಇಡ್ತೀನಿ ನಾನು, ಅದನ್ನ ತೆಗೆದು ನನಗೆ ಕೊಡ್ಬೇಕು. ಕೊಡ್ತೀರಾ? ಚೈತ್ರ ಬಾರಮ್ಮ. ಬಿಸಿಲು ಯಾವ ತರ ಅದ ನೀವು ನೋಡಿ ಬಂದಲ್ಲ, ಇದ್ರಾಗ ತೋರ್ಸು ನನಗೆ. ಬಿಸಿಲು ಈ ತರ ಅದ?
ಹ್ಞೂ ರೀ.
ಈ ತರ ಅದಲ್ಲ?
ಹ್ಞೂ.
ಕರೆಕ್ಟ್ ಇಟ್ಟಲ್ಲ ಚೈತ್ರ? ಚಪ್ಪಲಿ ಹೊಡ್ರಿ ಚೈತ್ರಾಗ. ಕರಿತೀನಿ ಕೂಡು. ನಾನು ಕರಿತೀನಿ, ಯಾರು ಗಲಾಟೆ ಮಾಡಬೇಡ. ಈಗ ಬಿಸಿಲು ಗಾಳಿ ಕೇಳ್ತೀನಿ, ನೀವು ನೋಡಿ ಬಂದ್ರಿಲ್ಲ ಹೊರಗ, ನೀವೇ ಹೇಳ್ಬೇಕು ಯಾವ್ದಂತ, ನಂಗೆ ತೆಗೆದು ಕೊಡ್ಬೇಕು. ಹಾ, ಪರಶುರಾಮ ಬಾರಪ್ಪ. ಇಲ್ಲಿ ಕಾರ್ಡ್ ಇಡ್ತೀನಿ ನಾನು, ಗಾಳಿ ಯಾವ ತರ ಬಿಟ್ಟದ ತೆಗೆದು ತೋರ್ಸು ನನಗೆ. ಹಿಂಗಾಯ್ತಾ ಚಿತ್ರ? ಗಾಳಿ ಹಿಂಗ್ ಬಿಟ್ಟದಲ್ಲ? ಪರಶುರಾಮ ಕರೆಕ್ಟ್ ಕೊಟ್ಟನಾ? ಚಪ್ಪಲ್ ತಟ್ರಿ ಅವನಿಗೊಂದು.
ನಿನಗ ನಿನಗೆ ಈಗ
ಹಾ, ಕರಿತೀನಿ ಕರಿತೀನಿ, ಎಲ್ಲರಿಗೂ ಕರಿತೀನಿ. ಸಿರ್ಸಲ ನೀ ಬಾಪ. ಜಗದೀಶ ಸೀದಾ ಕೂಡು. ಇಲ್ಲಿ ನಾನು ಮೋಡದ್ದು ಕಾಳುಗಳು ಇಡ್ತೀನಿ. ಮೋಡ ಆಗಿದಿಲ್ಲ ಅಂತೇಳಿ ನನಗೆ ಕಾಳು ತೆಗೆದು ಕೊಡ್ಬೇಕು. ಹೊರಗೆ ಮೋಡ ಆಗಿದಿಲ್ಲ, ನೋಡಿ ಬಂದಿಲ್ಲ. ಈಗ ತೆಗೆದು ಕೊಡಿದ್ರಾಗ ಯಾವ್ದು ತೆಗೆದು ಕೊಡ್ತಿ? ನೋಡಿ ಮಕ್ಕಳ, ಈ ತರ ಐತೆ ಹೊರಗ?
ಇಲ್ರಿ ಮಿಸ್.
ನೋಡ, ಇಲ್ಲ ಅಂತ ಮೋಡ. ಇದು ಮೋಡ ಆದ್ದಾಯ್ತು. ಅಲ್ಲಿ ಮುಗುಲ್ ಬೆಳ್ಳಗೈತೆ, ಕರ್ರಗೈತ? ಮೋಡ ಆಗ್ಯದ ಆಗಿಲ್ಲ? ಮೋಡ ಆಗ್ಯದ? ಯಾವ ಕೊಟ್ಟಿದ್ದಿ? ನೋಡ್ರಿ, ಮೋಡ ಆಗಿಲ್ಲ ಅಂದ್ರ ಈ ತರ. ಹೌದಾ? ಚಪ್ಪಲ್ ತಟ್ರಿ ಒಂದ್ಸಲ ಸಿರ್ಸಲಿಗ. ಇನ್ನ ಒಂದು ಉಳಿತು. ಹಾ, ಕರ್ತೀನಿ ಕರ್ತೀನಿ.
ಮಳೆ ಮಳೆ ಮಳೆ.
ಪ್ರಶಾಂತ ಬಾಪ, ಎದ್ದು ಬರ್ಬೇಕಪ್ಪ, ಎದ್ದು ಬರ್ಬೇಕು. ಒಂದು ಚಂದ ಆಯ್ತು. ಈಗ ನಾನು ಮೂರು ಕಾಳು ಇಟ್ಟಿನಿ ಇಲ್ಲಿ. ಹೊರಗ ನೋಡಿ ಬಂದಿವಲ್ಲ, ಮಳೆ ಬರಕತ್ತದ ಇಲ್ಲ ಅಂತೇಳಿ ನನ್ ಕಾಳು ತೆಗೆದು ಕೊಡಪ್ಪ. ಮಳೆ ಬರಕತ್ತದ ಇಲ್ಲ? ಬರಲ್ಲ. ಹಂಗಂದ್ರೆ ಕಾಡು ಯಾವ್ದು ಇಡ್ಬೇಕು? ಇದು ಇಡ್ಬೇಕಾ? ಇದು ಯಾವ್ದಿದು? ಏನಿದು?
ಮಳೆ ಬರಕತ್ತಿಲ್ರಿ.
ಮಳಿ ಬರಕತ್ತದ?
ಇಲ್ರಿ.
ಬರಕತ್ತ? ಹಾ, ನೋಡು. ನೀವು ಜಗದೀಶ, ನೀ ಬಾಪ. ಜಗದೀಶ್ ಬಾ. ಎಲ್ಲೆಲ್ಲ ನಿಂದ್ರು, ಕರಿತೀನಿ ನಿನಗೂನು. ಜಗದೀಶ ಬರ್ತಾ ಬಾ. ಹಿಡ್ಕೊಂಡ್ ಕೂಡ ಹುಜರ ಕೂತ್ಕೋ. ನೋಡಪ್ಪ, ಅಲ್ಲಿ ಮಳಿ ಬರಕತ್ತ ಇಲ್ಲ ಹೇಳ ನನ್ಗ. ಇಲ್ಲಲ್ಲ? ಇಲ್ಲಿ ಯಾವ್ದು ಇಡ್ಬೇಕು ತೋರ್ಸ್ ನನ್ ಕಾರ್ಡು. ಅದನ್ನ. ಹಾ, ಅವನಿಗೆ ಗೊತ್ತಾಗಬೇಕಲ್ಲ. ನೋಡ್ರಿ, ಜಗದೀಶಿಗ ಚಪ್ಪಲಿ ತಟ್ರಿ ಎಲ್ಲಾರು. ಮಳಿ ಬರಕತ್ತದ? ಇಲ್ಲಲ್ಲ? ಹಾ. ಚಪ್ಪಲಿ ತಟ್ರಿ ಜೋರಾಗಿ. ಅಂಗನವಾಡಿ ನಿಯಮಗಳು.
ಅಂಗನವಾಡಿ ನಿಯಮಗಳು.
ಅಂಗನವಾಡಿಯನ್ನು
ಅಂಗನವಾಡಿಯನ್ನು ಸ್ವಚ್ಛವಾಗಿ ಇಟ್ಟುಕೊಳ್ಳುತ್ತೇವೆ.
ಸ್ವಚ್ಛವಾಗಿ ಇಟ್ಟುಕೊಳ್ಳುತ್ತೇವೆ. ಒಬ್ಬರು ಮಾತನಾಡಿದ ಮೇಲೆ
ಒಬ್ಬರು ಮಾತನಾಡಿದ ಮೇಲೆ ಇನ್ನೊಬ್ಬರು ಮಾತನಾಡುತ್ತೇವೆ.
ಇನ್ನೊಬ್ಬರು ಮಾತನಾಡುತ್ತೇವೆ. ಆಟ, ಊಟದ ಸಮಯದಲ್ಲಿ ಒಬ್ಬರಿಗೊಬ್ಬರು
ಆಟ, ಊಟದ ಸಮಯದಲ್ಲಿ ಒಬ್ಬರಿಗೊಬ್ಬರು ಸಹಾಯ ಮಾಡುತ್ತೇವೆ.
ಸಹಾಯ ಮಾಡುತ್ತೇವೆ. ಎಲ್ಲ ಚಟುವಟಿಕೆಗಳಲ್ಲಿ
ಎಲ್ಲ ಚಟುವಟಿಕೆಗಳಲ್ಲಿ ಆಸಕ್ತಿಯಿಂದ ಭಾಗವಹಿಸುತ್ತೇವೆ.
ಆಸಕ್ತಿಯಿಂದ ಭಾಗವಹಿಸುತ್ತೇವೆ. ಆಟದ ಸಾಮಾನುಗಳನ್ನು,
ಆಟದ ಸಾಮಾನುಗಳನ್ನು, ಕತೆ, ಪುಸ್ತಕಗಳನ್ನು ಜೋಪಾನವಾಗಿ ಇಟ್ಟುಕೊಳ್ಳುತ್ತೇವೆ.
ಕತೆ, ಪುಸ್ತಕಗಳನ್ನು ಜೋಪಾನವಾಗಿ ಇಟ್ಟುಕೊಳ್ಳುತ್ತೇವೆ. ನಾವು ಏನು ಓದಿದ್ವಿ ಹೇಳಿ ಮಕ್ಕಳೇ?
ಅಂಗನವಾಡಿಯನ್ನು ನಿಯಮಗಳು.